ಜೈ ಗೋಮಟೇಶ್ ಬಾಹುಬಲಿ ಭಗವಾನ ಕೀ ಜೈ ಪಾರ್ಶ್ವನಾಥ ಭಗವಾನ ಕೀ ಜೈ ಓಂ ವೀತರಾಗಾಯ ನಮಃ ಸದ್ಧರ್ಮ ಸಮ್ಯಕ್ತ ಬಂಧುಗಳೇ ಮತ್ತೊಮ್ಮೆ ಭಗವಾನ್ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕ ನಮ್ಮ ಸುಂದರವಾದಂಥ ದೊಡ್ಡ ಪಟ್ಟಣವೂ ಅಲ್ಲದ ಚಿಕ್ಕ ಹಳ್ಳಿಯೂ ಅಲ್ಲದ ಒಂದು ಪಟ್ಟಣ ಪಂಚಾಯತಿನ ನೆಲೆಯಲ್ಲಿರತಕ್ಕಂಥ ವೇಣೂರು ಹೋಬಳಿಯಲ್ಲಿ ನಡೀತಾ ಇರುವಂಥ ಮಹಾಮಸ್ತಕಾಭಿಷೇಕ ಈ ವೇಣೂರು ಮೂವತ್ತ ಎರಡು ಪ್ರಾಚೀನ ಪಟ್ಟಣಗಳಲ್ಲಿ ಒಂದು ಗಣಪತಿರಾವ್ ಐಗಳ್ರವರು ಈ ವೇಣೂರಿನ ಇತಿಹಾಸದ ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡಿದ್ದಾರೆ ಬಹಳ ಸುಂದರವಾದ ನಗರ ಅನೇಕ ಸವಾಲುಗಳನ್ನು ಎದುರಿಸಿ ಸಾವಿರದ ನೂರರ ಸುಮಾರಿಗೆ ವಂಶಸ್ಥ ಅರಸರು ಈ ನಗರವನ್ನು ಆಳಿದ್ದಾರೆ ಹಾಗಾಗಿ ಈಗ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸುವಿಯಲ್ಲಿದ್ದೇವೆ ಎರಡು ಸಾವಿರನೇ ಇಸುವಿಗೆ ಪ್ರಥಮ ಮಹಾಮಸ್ತಕಾಭಿಷೇಕವನ್ನು ಪಾಲ್ಗೊಳ್ಳುವಂಥ ಮಾರ್ಗದರ್ಶನ ಮಾಡುವಂಥ ಸೌಭಾಗ್ಯ ನಮಗೆ ಒದಗಿತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಎರಡನೇ ಮಾಮಸ್ತಕಾಭಿಷೇಕ ಇದೀಗ ಮೂರನೆಯ ಮಾಹಮಸ್ತಕಾಭಿಷೇಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮಗೂ ಅಧ್ಯಕ್ಷರಾದ ಹೆಗಡೆಯವರಿಗೂ ಹಾಗೆಯೇ ಇಲ್ಲಿಯ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರಿಗೆ ಈ ಬಾರಿಯ ಮಾಮಸ್ತಕಾಭಿಷೇಕದ ಕಾರ್ಯಾಧ್ಯಕ್ಷರಿಗೂ ದೊರಕಿದೆ ಇದೊಂದು ನಮ್ಮ ಸೌಭಾಗ್ಯ ಅಂತ ನಾವು ಕಂಡಿದ್ದೇವೆ ನಮ್ಮಲ್ಲಿ ಭಗವಂತನು ಯಾರು ಚಂದ ಯಾರು ಎತ್ತರ ಯಾರು ದೊಡ್ಡವನು ಅಂತ ಕೇಳಿದರೆ ಭಗವಂತನಲ್ಲಿ ಈ ರೀತಿಯ ತರತಮ ಭೇದ ಇಲ್ಲ ಎಲ್ಲ ಭಗವಂತರು ಒಂದೇ ಹಾಗಾಗಿ ಅವನಲ್ಲಿ ಇರತಕ್ಕಂಥ ಸರ್ವಜ್ಞತ್ವವೇ ಇಲ್ಲಿ ಮುಖ್ಯ ಭಗವಂತನಲ್ಲಿ ಏನಿದೆ ಅಂದರೆ ನಿರ್ದೋಷನಾಗಿದ್ದಾನೆ ಸರ್ವಜ್ಞನಾಗಿದ್ದಾನೆ ಹಾಗಾಗಿ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡಂಥವನು ಮನುಕುಲದ ನಮಗೆಲ್ಲ ಸಂಸಾರದ ತಾಪತ್ರಯಗಳಿರ್ತವೆ ಅದನ್ನು ದೂರ ಮಾಡತಕ್ಕಂಥ ಕೆಲಸ ರತ್ನತ್ರಯದ ಮೂಲಕ ನಡೀತದೆ ಹಾಗಾಗಿ ಆ ಭಗವಂತನು ಹೇಗೆ ಆಗ್ತಾನೆ ಆ ಪ್ರತಿಷ್ಠೆಗಳು ಹೇಗೆ ನಡೀತವೆ ಅನ್ನೋದಕ್ಕೋಸ್ಕರ ಇಲ್ಲಿ ಶಿಲಾಮೂರ್ತಿಯು ಲೆಪ್ಪದ ಮೂರ್ತಿಯು ಧಾತುವಿನ ಮೂರ್ತಿಯು ಅವುಗಳಿಗೆ ಸಂಸ್ಕಾರವನ್ನು ಕೊಡಲಾಗ್ತದೆ ಆ ಸಂಸ್ಕಾರದ ಕೆಲಸವೇ ಈ ಪಂಚಕಲ್ಯಾಣ ಮಹೋತ್ಸವ ಅಂತ ಕರೆಯಲ್ಪಡ್ತದೆ ಹಾಗಾಗಿ ಇವತ್ತು ಪ್ರಾರಂಭದ ದಿನ ಇಲ್ಲಿ ವಿಶೇಷವಾಗಿ ನಮ್ಮ ಸಂಪ್ರದಾಯದಂತೆ ಪರಂಪರೆಯಂತೆ ಅರಸರನ್ನು ಕಲ್ಲು ಬಸದಿಯಿಂದ ಕರೆದುಕೊಂಡು ಬರಲಾಗ್ತದೆ ದೇವಿ ಆ ಕಾಲದಲ್ಲಿ ಈ ಪ್ರದೇಶವನ್ನು ಆಳಿದ್ರು ಸಾವಿರದ ಆರುನೂರ ಮೂವತ್ತೆರಡರ ಸುಮಾರಿಗೆ ಸಾವಿರದ ಆರುನೂರ ಹತ್ತರಿಂದ ಸಾವಿರದ ಆರುನೂರ ನಲ್ವತ್ತೇಳರವರೆಗೆ ಸುಮಾರು ಮೂವತ್ತೇಳು ವರ್ಷ ಆಳಿದಂಥ ರಾಣಿ ಅವರು ರಾಮನಾಥ ಅರಸ ಅನ್ನುವ ಭೈರವರಸದ ಮಡದಿ ಹಾಗಾಗಿ ಕಾರ್ಕಳಕ್ಕೂ ವೇಣೂರಿಗೂ ಕೆಲವರು ತುಂಬ ವೈರೋದ್ಯೋಗಗಳನ್ನು ಕಲ್ಪಿಸ್ತಾರೆ ಅದು ತಪ್ಪು ಯಾಕಂದರೆ ಎಷ್ಟೇ ಇದ್ದರೂ ಗಂಡನ ಮನೆ ಕಾರ್ಕಳ ಪತ್ನಿಯ ಮನೆ ವೇಣೂರು ಹಾಗಾಗಿ ಗಂಡ ಮತ್ತು ಪತ್ನಿ ಜಗಳಾಡಿದರೂ ಕೊನೆಗೆ ಅದು ಮಸ್ತಕಾಭಿಷೇಕದ ರೂಪದಲ್ಲಿ ಅದು ಸಮರಸಕ್ಕೆ ಸಾಮರಸ್ಯಕ್ಕೆ ತಿರುಗ್ತದೆ ಹಾಗಾಗಿ ಕಲ್ಲು ಬಸದಿ ರಾಮನಾಥ ರಸ ಉಂಬಳಿ ಬಿಟ್ಟಂಥ ಬಸದಿ ಅಲ್ಲಿಂದಲೇ ಆರಂಭಗೊಳ್ತದೆ ಮಧುರಕ್ಕ ದೇವಿಯ ಈ ಮಹಾಮಸ್ತಕಾಭಿಷೇಕ ಈ ಬಾರಿಯೂ ಕೂಡ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರು ಅರಸರಾಗಿದ್ದಾರೆ ನಾವು ಅವರ ಪೀಠಕ್ಕೆ ಇರತಕ್ಕಂಥ ಮೂಡುಬಿದ್ರಿ ಮಠ ರಾಜಗುರು ಪರಂಪರೆಯಾಗಿದೆ ಇವತ್ತು ಅಲ್ಲಿಂದ ಮೆರವಣಿಗೆಯಲ್ಲಿ ಸಾಂಪ್ರದಾಯಿಕವಾಗಿ ಭಗವಂತನಿಗೆ ನಮಿಸಿ ಶಾಂತಿನಾಥ ಸ್ವಾಮಿಗೆ ಅಭಿಷೇಕವನ್ನು ಮಾಡಿ ಅಲ್ಲಿಯ ಚತುರ್ವಿಂಶ ತೀರ್ ತೀರ್ಥಂಕರನ್ನು ನಮಿಸಿ ಪದ್ಮಾವತಿಯಮ್ಮ ಅಮ್ಮನವರನ್ನು ನಮಿಸಿ ಕ್ಷೇತ್ರಪಾಲರಲ್ಲಿ ಪ್ರಾರ್ಥನೆ ಮಾಡಿ ಲೋಕ ಕಲ್ಯಾಣವಾಗಲಿ ಲೋಕದಲ್ಲಿ ಬರತಕ್ಕಂಥ ರಾಗದ್ವೇಷಗಳೆಲ್ಲ ಶಮನವಾಗಲಿ ಮನುಕುಲಕ್ಕೆ ಒಳಿತಾಗಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡಲಾಗ್ತದೆ ನಮ್ಮ ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆ ಸಂದೇಶ ಏನಂದರೆ ಅದು ಅಹಿಂಸೆ ಮತ್ತು ಎಲ್ಲ ಬದುಕು ಮತ್ತು ಬದುಕುಗಳು ಅನ್ನುವ ಸಂದೇಶ ಅದನ್ನೇ ಪ್ರಾರ್ಥನೆಯಲ್ಲಿ ಮಾಡಲಾಗ್ತದೆ ಈ ನೆಲೆಯಲ್ಲಿ ಬಂದು ಅಲ್ಲಿ ಸಂಪ್ರದಾಯದಂತೆ ಪಲ್ಲಕ್ಕಿಯಲ್ಲಿ ಭಕ್ತರು ಕರೆದುಕೊಂಡು ಬರ್ತಾರೆ ಆನಂತರ ನಾವು ಮುನೀಶ್ವರರ ದರ್ಶನಕ್ಕಾಗಿ ಭಗವಾನ್ ಪಾರ್ಶ್ವನಾಥ ಸ್ವಾಮಿಯ ಮಂದಿರಕ್ಕೆ ಬಂದು ಮುನೀಶ್ವರರಿಗೆ ನಮಿಸಿ ಬೆಟ್ಟಕ್ಕೆ ಹೋಗಿ ಬೆಟ್ಟದಲ್ಲಿ ಭಗವಂತನ ಪಾದಕ್ಕೆ ಜಲಾಭಿಷೇಕವನ್ನು ಮಾಡಿ ಅಲ್ಲಿಂದ ಮಂಗಲಾಷ್ಟಕವನ್ನು ಹೇಳಿ ಅಲ್ಲಿಂದ ಇಂದ್ರ ಪ್ರತಿಷ್ಠೆ ಅಂದರೆ ಈ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವುದಕ್ಕಾಗಿ ಗುರುವಿನ ಧರ್ಮಾಚಾರ್ಯರ ಆಜ್ಞೆಯನ್ನು ಪಡೆದು ಧರ್ಮಾಚಾರ್ಯರು ಮೂಡ್ಬಿದ್ರಿ ಮಠದ ಮೂಲಕ ಯಜಮಾನರಾದಂಥ ಅಜಿಲ ವಂಶಸ್ಥ ಅರಸರು ಪ್ರತಿಷ್ಠಾಚಾರ್ಯರಾದ ಅಚ್ಚಾಡಿ ಅಜಿತೇಂದ್ರರು ಮತ್ತು ಸಾಪುರೋಹಿತರು ಕುಳಿತು ಹತ್ತು ದಿನಗಳ ಕಾಲ ನಡೆಯುವಂಥ ಈ ಪ್ರಕ್ರಿಯೆ ಒಂಬತ್ತು ದಿನ ಪಂಚಕಲ್ಯಾಣ ಇದ್ದರೆ ಕೊನೆಯ ಒಂದು ಅವಧಿ ಅಂದರೆ ಒಂಬತ್ತು ದಿನದ ಪರ್ಯಂತ ಜರುಗುವಂಥ ಕಾರ್ಯಕ್ರಮ ಅಂದರೆ ಇವತ್ತಿನಿಂದ ಇಪ್ಪತ್ತ ಎರಡನೇ ತಾರೀಕಿನಿಂದ ಮಾರ್ಚ್ ಒಂದರವರೆಗೆ ಒಂಬತ್ತು ದಿನ ಪರ್ಯಂತ ಜರುಗುವಂಥ ಈ ಪಂಚಕಲ್ಯಾಣ ಮಹೋತ್ಸವಕ್ಕೆ ಪ್ರಾರಂಭ ಆಗ್ತದೆ ಅಲ್ಲಿ ಯಜಮಾನನ ಲಕ್ಷಣಗಳನ್ನು ಹೇಳಲಾಗ್ತದೆ ಪೂಜದ ಲಕ್ಷಣಗಳನ್ನು ಹೇಳಲಾಗ್ತದೆ ಮತ್ತು ಕರ್ತವ್ಯ ಉಪದೇಶವನ್ನು ಉಪದೇಶ ಮಾಡ್ತೇವೆ ಅಣು ದಾರಿಗಳಾಗಿರಬೇಕು ನಿಗರ್ವಿ ಆಗಿರಬೇಕು ಸುಭಗನಾಗಿರಬೇಕು ದಾನಿ ಆಗಿರಬೇಕು ಮತ್ತು ವ್ಯವಹಾರ ಮತ್ತು ಇಂಗಿತಜ್ಞರ ಪ್ರಕಾರ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ತರುಣರಾಗಿರಬೇಕು ಉತ್ಸಾಹವಂತರಾಗಿರಬೇಕು ಅಂಥವರೇ ಈ ಪೂಜಾ ಕಾರ್ಯವನ್ನು ನಡೆಸಬೇಕು ಅನ್ನೋದು ನಮ್ಮ ಪ್ರತಿಷ್ಠಾ ತಿಲಕದಲ್ಲಿ ವಿವರಿಸಿದ್ದಾರೆ ಆ ಪ್ರಕಾರವಾಗಿ ಅವರಿಗೆಲ್ಲ ಆ ಕರ್ತವ್ಯ ಉಪದೇಶವನ್ನು ಬೋಧಿಸಿ ಮತ್ತು ತೋರಣ ಮುಹೂರ್ತವನ್ನು ಮಾಡ್ತೇವೆ ತೋರಣವನ್ನು ಶೃಂಗರಿಸಲಾಗ್ತದೆ ಸಪ್ತತತ್ವ ನವಪದಾರ್ಥ ಆರು ದ್ರವ್ಯಗಳ ವಿವೇಕವನ್ನು ಬಲ್ಲಂಥ ಸರ್ವಜ್ಞ ಹಿತೋಪದೇಶಿಯ ಪೂಜೆಯನ್ನು ಪ್ರಾರಂಭ ಮಾಡುವಾಗ ಶೋಭನೆಯನ್ನು ಹಾಡಿ ಮಂಗಲಕರವಾಗಿರ್ತಕ್ಕಂಥ ಮಾವಿನ ತಳಿರು ತೋರಣಗಳಿಂದ ಅಲಂಕೃತಗೊಳಿಸಿ ಆ ಮೂಲಕ ಸುವಾಸಿನಿಯರು ಅರಶಿನ ಕುಂಕುಮವನ್ನು ಈ ಒಂದು ಶುಭಾರಂಭ ಆರಂಭ ಆಗ್ತದೆ ವಾಲಗದವರ ಮಂಗಳವಾದ್ಯದೊಂದಿಗೆ ವಾದ್ಯದೊಂದಿಗೆ ಮಂಗಲ ಕಲಶದೊಂದಿಗೆ ಕಲಶ ಮಂಟಪಕ್ಕೆ ನಾವು ತೆರಳುತ್ತೇವೆ ಕಲಶ ಮಂಟಪಕ್ಕೆ ತೆರಳಿ ಅಲ್ಲಿ ಈ ವಿಧಿ ಕ್ರಮಗಳೆಲ್ಲ ಪ್ರಾರಂಭಗೊಳ್ಳುವುದಕ್ಕೆ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿ ಒಳಗಿನ ಭಗವಂತನ ಶುದ್ಧೀಕರಣಕ್ಕಾಗಿ ಅಲ್ಲಿ ಶುದ್ಧಿಯ ಕಾರ್ಯಕ್ರಮಗಳಲ್ಲಿ ಆಜಾಹುತಿ ಅನ್ನಾವುತಿ ಸಮಿದಾವುತಿ ಲಾವುತಿಗಳನ್ನು ಮಾಡಿ ಹವನಗಳನ್ನು ಮಾಡಿ ಆಮೇಲೆ ಮುಖವಸ್ತ್ರ ಉದ್ಘಾಟನೆಯನ್ನು ಮಾಡಲಾಗ್ತದೆ ಈ ಮೂಲಕ ಇವತ್ತಿನ ಈ ಮಧ್ಯಾಹ್ನದವರೆಗಿನ ಕಾರ್ಯಕ್ರಮ ಪೂರ್ಣಗೊಂಡಿದೆ ವೇಣೂರಿನ ಬಾಹುಬಲಿಗೆ ನಾವು ಈ ಸಲ ಫೆಬ್ರವರಿ ಇಪ್ಪತ್ತೆರಡರಿಂದ ಒಂದನೇ ತಾರೀಕು ಮಾರ್ಚ್ ಒಂದನೇ ತಾರೀಕಿಂದ ನನ್ನ ತನಕ ವಿಜೃಂಭಣೆಯಿಂದ ಒಂದು ಮಹಾಮಜ್ಜನದ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ನಾವೆಲ್ಲರೂ ಸಹ ತಯಾರಾಗಿದ್ದೇವೆ ಇದು ಈ ಒಂದು ಶತಮಾನದ ಅಂದರೆ ಎರಡು ಸಾವಿರದ ಇಸುವಿನಿಂದ ಪ್ರಾರಂಭವಾಗಿ ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನ ಹೀಗೆ ಮೂರನೇ ಒಂದು ಮಹಾಮಸ್ತಕ ಅಭಿಷೇಕ ಮಾಡಲಿಕ್ಕೆ ನಾವು ಎಲ್ಲರೂ ಸಹ ಭಾಳ ಉತ್ಸುಕರಾಗಿ ಇವತ್ತಿನ ಬೆಳಗಿನ ಹತ್ತು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ನಮ್ಮ ತೋರಣ ಮುಹೂರ್ತದ ಕಾರ್ಯಕ್ರಮ ಆಗಿದೆ ಅಲ್ಲಿಂದ ಅದಕ್ಕೆ ಪ್ರಾರಂಭ ಈಗಾಗಲೇ ಆಗಿದೆ ಇವತ್ತು ಪ್ರಥಮ ದಿನದ ಒಂದು ಅಭಿಷೇಕದ ಕಾರ್ಯಕ್ರಮ ನೂರೆಂಟು ಕಲಶಗಳಿಂದ ಭಗವಾನ್ ಬಾಹುಬಲಿಗೆ ಮಹಾಮಸ್ತಕ ಅಭಿಷೇಕ ನಡೀಲಿಕ್ಕಿದೆ ತದನಂತರ ಹತ್ತು ಒಂಬತ್ತು ಹತ್ತು ವಿಧ ದ್ರವ್ಯಗಳಿಂದ ಸಹ ಬಾಹುಬಲಿಗೆ ಮಹಾಮಜ್ಜನದ ಒಂದು ಕೆಲಸ ನಡೀಲಿಕ್ಕಿದೆ ಇದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಸಹ ನಾವು ಮಾಡಿಕೊಂಡು ಭಾಳ ಉತ್ತಮ ರೀತಿಯಲ್ಲಿ ನಡಿ ನಡೆಯುವಂತಹ ಒಂದು ಅಭಿಲಾಷೆ ನಮಗಿದೆ ನಮಗೆ ಈ ಸಲದ ಅಟ್ಟೊಳಗೆ ಭಾಳ ವಿಶೇಷವಾಗಿ ಭಾಳ ಉತ್ತಮವಾಗಿ ನಿರ್ಮಾಣ ಆಗಿದೆ ಅಂತ ಹೇಳಿಕ್ಕೆ ನಮಗೆ ತುಂಬ ಸಂತೋಷ ಆಗ್ತದೆ ಯಾಕೆಂಥೇಳಿದರೆ ಹಿಂದೆ ಎಲ್ಲ ನಾವು ಮರದಿಂದ ಅಟ್ಟೊಳಗೆ ಮಾಡಿದರೆ ನಮಗೆ ಸ್ವಲ್ಪ ಸಮಸ್ಯೆ ಕಾಣ್ತಿತ್ತು ಅದಕ್ಕೆ ಒಂದು ಸ್ಟೇ ವೈರ್ ಕಟ್ಟುವುದು ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರ್ತಿತ್ತು ಅದಕ್ಕೊಂದು ಇಷ್ಟು ಕೆಪಾಸಿಟಿ ಅಂತ ಇರ್ತಿತ್ತು ಆದರೆ ಈ ಸಲ ನಮ್ಮ ಅಟ್ಟೊಳಗೆ ನೋಡುವಾಗ ಇದು ಕಬ್ಬಿಣದ ಒಂದು ಒಂದು ಕೇವಲ ಪೈಪ್ಗಳಲ್ಲ ಇದು ಕಾಲಮ್ಸ್ ಉಪಯೋಗ ಮಾಡಿ ನಾವು ಬಹಳ ಉತ್ತಮವಾದಂಥ ಒಂದು ಅಟಲ್ಗೆ ನಿರ್ಮಿಸಿದ್ದೇವೆ ಇದರಲ್ಲಿ ಸುಮಾರು ಐನೂರು ಜನ ಕೆಪಾಸಿಟಿ ಇರಬಹುದು ಅಂತ ನಮ್ಮ ಆಲೋಚನೆ ನಾವೆಲ್ಲ ದ್ರವ್ಯಗಳನ್ನು ಸೇರಿಸಿಕೊಂಡು ಸಹ ಒಂದು ನೂರು ನೂರು ಜನ ಒಂದೊಂದು ಸ್ಟೆಪ್ ಅಲ್ಲಿ ಬಂದು ಅಭಿಷೇಕ ಮಾಡುವಂಥ ವ್ಯವಸ್ಥೆ ನಾವು ಈ ಸಲ ಮಾಡಿಕೊಂಡಿದ್ದೇವೆ ಬೆಂಗಳೂರಿನಿಂದ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ